ಚಿತ್ತಂಡೂರು ವೆಂಕಟರಾಮ್ ರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ ಕೋಲಾರ ಹಾಲು ಒಕ್ಕೂಟದ ನಿರ್ದೇಶಕರ ಚುನಾವಣೆಗೆ ಮಾಲೂರು ತಾಲೂಕು ಕಸಬಾ ಕ್ಷೇತ್ರದಿಂದ ಕೃಷ್ಣಾರೆಡ್ಡಿ ಟೇಕಲ್ ಕ್ಷೇತ್ರದಿಂದ ಡಾಕ್ಟರ್ ಪ್ರಸನ್ನ ರವರು ಮಾಲೂರು ಮಾಜಿ ಶಾಸಕ ಮಂಜುನಾಥ ಗೌಡರ ನೇತೃತ್ವದಲ್ಲಿ ಬಿಜೆಪಿ ಪಕ್ಷದಿಂದ ನಾಮಪತ್ರ ಸಲ್ಲಿಸಿದರು ನಾಮಪತ್ರ ಸಲ್ಲಿಸಿದ ನಂತರ ಪತ್ರಕರ್ತರನ್ನು ಉದ್ದೇಶಿಸಿ ಅವರು ಮಾತನಾಡಿದರು ಕಿತ್ತಂಡೂರು ವೆಂಕಟರಾಮ್ ಪಂಚ್ ಟಿವಿ ನ್ಯೂಸ್ ಕೋಲಾರ ಕಸಬಾ ನಮ್ಮ ಎಸ್ ಕೃಷ್ಣಾರೆಡ್ಡಿ ಅವರು ಅವರು ನಾಮನಿರ್ದೇಶನ ಮಾಡಿದ್ದಾರೆ ಟೇಕಲ್ ಕ್ಷೇತ್ರಕ್ಕೆ ನಾಮನಿರ್ದೇಶನ ಮಾಡಿರ್ತಕ್ಕಂಥದ್ದು ನಮ್ಮ ಡಾಕ್ಟರ್ ಪ್ರಸನ್ನ ಅವರು ಇವತ್ತು ಎರಡೂ ಕ್ಷೇತ್ರಕ್ಕೂ ಸ್ಪರ್ಧೆಗೆ ನಾವು ಏನು ಅರ್ಜಿಗಳನ್ನು ನಾಮನಿರ್ದೇಶನ ಮಾಡಿದ್ದೇವೆ ಈ ಚುನಾವಣೆ ಏನು ಇವತ್ತು ಇಪ್ಪತ್ತೈದನೇ ತಾರೀಕಿಂದ ಚುನಾವಣೆ ಸಮರ್ಥವಾಗಿ ಎದುರಿಸುವಂಥ ಕೆಲಸ ನಮ್ಮ ಭಾರತೀಯ ಜನತಾ ಪಕ್ಷದ ಎಲ್ಲ ನಮ್ಮ ತಾಲೂಕಿನ ಮುಖಂಡ ನಮ್ಮ ಮಾಜಿ ಶಾಸಕರಂತ ಮಂಜುನಾಥ್ ಗೌಡರ ನೇತೃತ್ವದಲ್ಲಿ ಒಂದು ಎರಡೂ ಕ್ಷೇತ್ರದ ಚುನಾವಣೆಗಳ ನಡೆಸ್ತೇವೆ ಆದರೆ ಅಲ್ಲಿ ಈಗ ಏನು ನಮ್ಮ ಜಿಲ್ಲೆಯಲ್ಲಿ ಅದರಲ್ಲೂ ವಿಶೇಷವಾಗಿ ಮಾಲೂರು ತಾಲೂಕಲ್ಲಿ ಸ್ಥಳೀಯವಾಗಿರ್ತಕ್ಕಂಥ ಏನು ಇವತ್ತು ನಮ್ಮ ವಿರೋ ವಿರುದ್ಧವಾಗಿರ್ತಕ್ಕಂಥ ಅಭ್ಯರ್ಥಿಗಳು ಹಣಬಲದಿಂದ ಈ ನಮ್ಮ ಡೆಲಿಗೇಟನ್ನು ಕಸಿಯುವಂಥ ಕೆಲಸ ಎದುರಿಸಿ ಕಿತ್ಕೊಂಡು ಹೋದಂಥ ಕೆಲಸ ಆಮೇಲೆ ಅವ್ರನ್ನ ಊರುಗಳಲ್ಲಿ ಇಲ್ದಿರಾನೆ ಏನು ಎದುರಿಸಿ ಬೆದರಿಸಿ ಸರ್ಕಾರ ಇದೆ ನಾವು ಅಧಿಕಾರದಲ್ಲಿದ್ದೀವಿ ಅಂತೇಳಿ ದರ್ಪ ತೋರಿಸಿ ಎದುರಿಸಿ ಮತ್ತು ಇವ್ರಿಗೆ ಏನು ಅಮಾಯಕ ಏನು ಗ್ರಾಮಾಂತರ ಪ್ರದೇಶಕ್ಕಾಗಿರ್ತಕ್ಕಂಥ ಏನು ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರನ್ನ ಎದುರಿಸಿ ಡೆಲಿಗೇಟ್ನ ಹೋಗಿರ್ತಕ್ಕಂಥದ್ದು ಇವತ್ತು ವಿಶೇಷವಾಗಿ ಅದರ ವಿರುದ್ಧವಾಗಿ ಧ್ವನಿ ಎತ್ತಿದ್ದಕ್ಕೆ ನಮ್ಮ ಬಾಬು ಅಂತೇಳಿ ಅಧಿಕಾರಟ್ಟಿ ಏನು ಅಧ್ಯಕ್ಷರಿದ್ದಾರೆ ಇಲ್ಲಿ ಬಂದಿದ್ದಾರೆ ವೆಂಕಟೇಶಪ್ಪ ಅಂತೇಳಿ ಅವರು ಅಣ್ಣನ ಮಗನ ಮೇಲೆ ಗಲ್ಪೇಟೆ ಪೊಲೀಸ್ ಸ್ಟೇಷನ್ಗೆ ಕ್ರಿಮಿನಲ್ ಮೊಕದ್ದ ಮಕ್ಕಳನ್ನು ಅದರ ಅದರ ಸಂಬಂಧವಾಗಿ ನಾವು ನ್ಯಾಯಾಲಯದಲ್ಲಿ ಅರ್ಜಿಯನ್ನು ಹಾಕಿದ್ದೇವೆ ಎರಡು ದಿವಸದಲ್ಲಿ ಜಾಮೀನು ಕೂಡ ಸಿಗುವಂಥ ನಿರೀಕ್ಷೆ ಇದೆ ಇವತ್ತು ಮಾಲೂರು ತಾಲೂಕು ಸಂಬಂಧಪಟ್ಟಂಗೆ ಭಾಳ ಏನು ಅಧಿಕಾರದ ದುರುಪಯೋಗ ಮತ್ತು ಎದುರಿಸುವಂಥದ್ದು ತಕ್ಕಂಥ ಗ್ರಾಮಾಂತರ ಪ್ರದೇಶದಲ್ಲಿ ಅವಿದ್ಯಾವಂತರು ಏನೋ ಎಂ ಪಿ ಸಿ ಎಸ್ ಸೊಸೈಟಿಗಳಿದೆ ಆ ಸೊಸೈಟಿಗಳ ಅಧ್ಯಕ್ಷರು ಅವಿದ್ಯಾವಂತರು ಒಂದು ಸ್ವಲ್ಪ ಅಮಾಯಕ ಇರ್ತಾರೆ ಅನ್ನೋ ಎದುರಿಸಿ ಡೆಲಿಗೇಟ್ ಏನು ಅವರು ಐಡೆಂಟಿಟಿ ಕಾರ್ಡನ್ನ ಕಿತ್ಕೊಂಡು ಅವರು ಸುಬಲದಲ್ಲಿಟ್ಕೊಂಡಿರ್ತಕ್ಕಂಥ ಇವತ್ತು ಆ ಭಾಗದ ಸೂಪರ್ವೈಸರ್ಗಳು ಸೆಕ್ರೆಟ್ರಿಗಳು ಮತ್ತು ಏನು ಬಿ ಎಮ್ ಇವರು ಎಲ್ಲರೂ ಕೂಡ ಇವತ್ತೊಂದು ಕೂಟ ಆಗಿ ಎದುರಿಸಿ ಆಮೇಲೆ ಚುನಾವಣೆ ಮಾಡಲಿಕ್ಕೇ ಮತ್ತು ವೋಟ್ ಮತದಾನ ಮಾಡಲಿಕ್ಕೆನೇ ಎದುರಿಸುವಂಥ ಪರಿಸ್ಥಿತಿ ವಾತಾವರಣ ತಾಲೂಕನ್ನು ನಿರ್ಮಾಣ ಆಗುತ್ತೆ ಅದು ನಿಮ್ಮ ಗಮನಕ್ಕಿರಲಿ ಅಂತೇಳಿ ಈ ಸಾರ್ವಜನಿಕರಲ್ಲಿ ಇದು ಭಾಳಷ್ಟು ಆತಂಕ ಇದೆ ನಮ್ಮ ತಾಲೂಕಲ್ಲಿ ಅದರಲ್ಲೂ ಬೇರೆ ಜಿಲ್ಲೆಯಲ್ಲಿ ಒಂದು ಸ್ವಲ್ಪ ಅಲ್ಪ ಸ್ವಲ್ಪ ಇದೆ ಅದರಲ್ಲೂ ವಿಶೇಷವಾಗಿ ನಮ್ಮ ಮಾಧ ತಾಲೂಕಲ್ಲಂತೂ ಇವತ್ತು ಅತಿ ಹೆಚ್ಚಿನ ರೀತಿಯಲ್ಲಿ ಅವ್ರ ಆಮೇಲೆ ಅಧಿಕಾರಿಗಳು ಕೂಡ ಅವರಿಗೆ ಏನು ಸರ್ಕಾರ ಇದೆ ಅಂತೇಳಿ ಅವ್ರಿಗೆ ಸಹಾಯ ಮಾಡ್ತಕ್ಕಂಥದ್ದು ಸಪೋರ್ಟ್ ಮಾಡ್ತಕ್ಕಂಥದ್ದು ಆಮೇಲೆ ಈ ಡೆಲಿಗೇಟ್ ಕೊಡಲಿಲ್ಲ ಅಂತ ಅಂಥವ್ರ ವಿರುದ್ಧ ಹೋಗಿ ನಿರ್ದೇಶಕರನ್ನ ಹಣ ಕೊಡಿಸೋದು ಆಮಿಷ ಕೊಡಿಸೋದು ಎದುರಿಸೋದು ಆಮೇಲೆ ಅವರ ಅಧಿಕಾರಿ ಯಾರಾದರೂ ಅವರು ಮಾಡಿ ಇವತ್ತು ಅವರು ಡೆಲಿಗೇಟನ್ನು ಕೇ ಅವ್ರ ಕೈಗೆ ತಗೊಂಡಿರ್ತಕ್ಕಂಥದ್ದು ಇದೆ ಇದು ನಾವು ಬೇಕಾದಷ್ಟು ಅಧಿಕಾರಿಗಳ ಮುಂದೆ ಕೂಡ ನಮ್ಮ ಅಹವಾಲನ್ನು ಮಂಡಿಸಿದ್ವಿ ಇಲ್ಲಿ ಚುನಾವಣೆ ಅಧಿಕಾರಿಗಳ ಮುಂದೆ ಕೂಡ ನಾವು ನಮ್ಮ ಏನಾಗಿರ್ತಾ ಆಗಿರ್ತಕ್ಕಂಥ ಅಹಿತಕರ ಒಂದು ಏನು ಘಟನೆ ಚಟುವಟಿಕೆಗಳಿದೆ ಇದ್ರ ಬಗ್ಗೆ ಸವಿತರ ಹೇಳಿದ್ವಿ ಅವರು ನಿಸ್ಸಾಯಕವಾಗಿ ಇವತ್ತು ನಿಸಾಯಕರಾಗಿ ಇವತ್ತು ನಮ್ಮ ನಮಗೆ ತೋಟ ನೀವು ಡೆಪ್ಟಿ ಕಮಿಷನರ್ ಹತ್ರ ಹೋಗಿ ಅಂತ ಹೇಳುವಂಥ ಮಾತನ್ನು ಹೇಳಿದ್ವಿ ನಾನು ಮತ್ತು ನಮಗೆ ನಮ್ಮ ಮುಂದಿಕೊಂಡು ಬಂದಂಥ ಸಂದರ್ಭದಲ್ಲಿ ಇವತ್ತು ಆದರೂ ಕೂಡ ಭಾರತ ದೇಶದಲ್ಲಿದ್ದೀವಿ ನಮಗೆ ಏನು ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನದ ಅಡಿಯಲ್ಲಿ ನಾವು ಪ್ರಾಮಾಣಿಕವಾಗಿ ಚುನಾವಣೆಯನ್ನು ಮಾಡ್ತಕ್ಕಂಥದ್ದು ಮತ್ತು ಗೌರವವಾಗಿ ಮತ ಕೇಳೋಂಥದ್ದು ಅದರ ಕಡೆ ನಾವು ಮುಖ ಮಾಡಿ ಕೆಲಸ ಮಾಡತಕ್ಕಂಥ ಒಂದು ಎಲ್ಲ ಕಾರ್ಯಪೌಖರಾಗಿ ಚುನಾವಣೆಯನ್ನು ಇಪ್ಪತ್ತೈದನೇ ತಾರೀಕು ನಾವು ಎದುರಿಸಿ ನಾವು ಗೆಲ್ಲುವಂಥ ವಾತಾವರಣ ನಮ್ಮ ಎರಡೂ ಇದ್ದಾರೆ ಅಂತ ಹೇಳಿ ಸಂದರ್ಭದಲ್ಲಿ